ಸ್ನೇಹಿತರೆ ಕಲ್ಯಾಣ ಮಿತ್ರರೇ ಬುದ್ಧಗಯ ಆಂದೋಲನ ಬಿ ಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಎ ನೈಂಟಿನ್ ತೊಂದರೆ ಅರ್ಥ ಆಗಬೇಕು ಮತ್ತು ಬುದ್ಧಗವನ್ನು ಬೌದ್ಧರಿಗೆ ವಹಿಸಿಕೊಡ್ಬೇಕು ಅನ್ನುವಂಥ ವಿಷಯದಲ್ಲಿ ಈಗಾಗಲೇ ಇದು ಮೂರನೆಯ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಇದೇ ತಿಂಗಳು ಹನ್ನೆರಡು ಹದಿಮೂರು ಹದಿನಾಲ್ಕನೇ ತಾರೀಕು ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಇರುವ ರಾಮ್ಲೀಲಾ ಮೈದಾನದಲ್ಲಿ ಬಹುದೊಡ್ಡ ಆಂದೋಲನ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಾ ಇದ್ದೀವಿ ಆದರೆ ಸುಮಾರು ಎರಡು ಲಕ್ಷ ಜನರವರೆಗೂ ಸೇರುವ ಸಾಧ್ಯತೆ ಇದೆ ಇದರಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರ ಕೊಡ್ತೀವಿ ಅಂತ ಹೇಳಿ ನಮ್ಗೆ ಭರವಸೆಯನ್ನ ತುಂಬಿದ್ದಾರೆ ಇಲ್ಲಿ ನಿಮ್ಗೆಲ್ಲರಿಗೂ ಇತಿಹಾಸ ಗೊತ್ತಿದೆ ಇದರ ಬಗ್ಗೆ ನಮ್ಗೆ ನಾವು ಈ ದೇಶದ ಸಂವಿಧಾನವನ್ನು ಒಪ್ಕೊಂಡಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಆದರೆ ಈ ಬಿ ಟಿ ಆಕ್ಟ್ ಮಾಡೋದಿರುವುದು ಮಾಡಿರೋದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಒಂದು ವರ್ಷದ ಹಿಂದೆ ಈ ದೇಶ ಸಂವಿಧಾನವನ್ನ ಒಪ್ಪಿಕೊಂಡಂತ ವರ್ಷದ ಒಂದು ವರ್ಷದ ಹಿಂದೆ ಮಾಡಿರುವಂತಹ ಆಕ್ಟ್ ಇದು ಇದರಲ್ಲಿ ಬೌದ್ಧರಿಗೆ ಪ್ರಾಶಸ್ತ್ಯ ಕೊಡಬೇಕು ಬೌದ್ಧರಿಗೆ ವಹಿಸಿಕೊಡ್ಬೇಕು ಅನ್ನುವಂಥ ವಿಷಯವನ್ನ ಮುಂದಿಟ್ಟುಕೊಂಡು ನಾವು ಸುಮಾರು ಎರಡು ಲಕ್ಷ ಜನ ಸೇರುವ ಸಾಧ್ಯತೆ ಇದೆ ರಾಮಲೀಲಾ ಮೈದಾನದಲ್ಲಿ ಜೊತೆಗೆ ಅಲ್ಲೇ ಇರುವ ಜಂತರ್ ಮಂತರ್ನಲ್ಲೂ ಕೂಡ ನಾವು ಆಂದೋಲನ ಪ್ರಾರಂಭ ಮಾಡ್ತಿದ್ದೇವೆ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿಗಳು ಮತ್ತು ರಾಷ್ಟ್ರಾಧ್ಯಕ್ಷರಿಗೆ ಮನವಿಯನ್ನು ಕೊಡುವಂತದ್ದು ತದನಂತರ ಯಾವುದೇ ರೀತಿಯ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಬರಲಿಲ್ಲ ಅಂತಂದ್ರೆ ನಾವೊಂದಷ್ಟು ಜನ ಪಂತಜಿಗಳು ಮತ್ತು ಉಪಾಸಕೃತಿಯ ಉಪಾಸ ತಗ್ರ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ ಅದು ಬಹುಶಃ ಸಂಸತ್ ಭವನದ ಮುಂದಲ್ಲೇ ಮಾಡಬೇಕು ಅಂತ ಹೇಳಿ ಇಲ್ಲಿ ತಯಾರಿ ಆಗ್ತಾ ಇದೆ ರಾಮಲೀಲಾ ಮೈದಾನದಲ್ಲಿ ನಡೆಯುವ ಈ ಬಹುದೊಡ್ಡ ಆಂದೋಲನಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು ಇದನ್ನ ಬೇರೆ ಹೆಚ್ಚು ತಲುಪಿಸ್ಬೇಕು ಬುದ್ಧರು ಹುಟ್ಟಿದ ನಾಡು ನಾವು ಯಾವುದೇ ದೇಶಕ್ಕೆ ಹೋದ್ರೂ ನಾವು ಹೇಳಿದು ಬುದ್ಧರ ನಾಡಿನಿಂದ ಬಂದಿದ್ದೇವೆ ಅಂತೇಳಿ ಕೇಮ್ ಫ್ರಮ್ ಲ್ಯಾಂಡ್ ಆಫ್ ಬುಜಾಸ್ ಅಂತಾರೆ ಹಾಗಾಗಿ ಬುದ್ಧರು ನಾನೋದೇ ಪಡೆದಂತ ಬುದ್ಧ ಗಯವನ್ನ ಅಲ್ಲಿರುವಂತ ಬುದ್ಧ ವಿಹಾರವನ್ನ ಬೌದ್ಧರಿಗೆ ವಹಿಸಿ ನಮ್ಮ ಹಿರಿಯರ ಬೇಕುಗಳಿಗೆ ವಹಿಸಿ ಹಿರಿಯರಿಗೆ ವಹಿಸಿ ಅಂತೇಳಿ ಒಂದು ಆಂದೋಲನವನ್ನ ಮಾಡಬೇಕು ಅಂತೇಳಿ ತಯಾರಿ ಮಾಡ್ಕೊಳ್ತಾ ಇದ್ದೀವಿ ನಿಮ್ಮಲ್ಲಿ ಮನವಿ ಏನಂತಂದ್ರೆ ಈ ವಿಷಯವನ್ನ ಹೆಚ್ಚು ಜನಗಳಿಗೆ ತಲುಪಿಸಿ ಮಾಧ್ಯಮದ ಮೂಲಕ ಈ ವಿಷಯನ ಹೆಚ್ಚು ಜನರಿಗೆ ತಲುಪಿಸಿ ನಮ್ಗೆ ನಿಮ್ಮ ಕಡೆಯಿಂದ ನಮ್ಮ ಈ ಒಂದು ಆಂದೋಲನಕ್ಕೆ ಆ ಕೈಗೊಡಿಸ್ಬೇಕು ಮತ್ತೆ ಸಹಕಾರ ನೀಡಬೇಕು ಅನ್ನೋ ಜೊತೆಗೆ ಇದು ಒಂದು ಈಗ ನೆನ್ನೆ ಮೊನ್ನೆ ಪ್ರಾರಂಭವಾದಂತರಿಂದ ನಡೀತಾ ಇದೆ ಅನಗಾರಿಕ ಧಮಪಾಲ ಅಂತೇಳಿ ಶ್ರೀಲಂಕಾ ದೇಶದಿಂದ ಬಂದಂತ ಬೌದ್ಧ ಭಿಕ್ಕುಗಳು ಪ್ರಾರಂಭ ಮಾಡಿದ್ರು ಸಾವಿರದ ಎಂಟುನೂರ ತೊಂಬತ್ತೊಂದರಿಂದ ಇಲ್ಲಿವರೆಗೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಇದು ನಮ್ಮ ಅಂತಿಮ ಹೋರಾಟ ಇದರಲ್ಲಿ ಬೌದ್ಧ ಭಿಕ್ಕುಗಳು ನಾವೊಂದರ್ಶನ ತೀರ್ಮಾನ ಮಾಡಿದ್ದೇವೆ ಬುದ್ಧ ವಿಹಾರ ಬೌದ್ಧರಿಗೆ ಸೇರಬೇಕನ್ನುವಂಥದ್ದು ಯಾಕೆಂದ್ರೆ ಒಂದು ನೂರ ಮೂವತ್ತು ವರ್ಷಗಳ ಇತಿಹಾಸ ಇರುವಂತ ಹೋರಾಟ ನಾವು ಎಷ್ಟು ಮುಂದೆ ವರ್ಷಗಳಿವೆ ಹಾಗಾಗಿ ನಾವು ಸತ್ಯಾಗ್ರಹ ಉಪ ಸತ್ಯಾಗ್ರಹ ಮಾಡಿ ಇದನ್ನ ಹೆಗಾರ್ ಮಾಡಿ ಬೌದ್ಧರಿಗೆ ಇದನ್ನ ಕೊಡಿ ಹೇಳಿ ಕೇಳುವಂಥದ್ದು ಯಾಕಂದ್ರೆ ಯಾವುದೇ ಧರ್ಮ ಎತ್ತದೇ ಧರ್ಮ ಯಾವುದೇ ಧರ್ಮ ಇದ್ರು ಕೂಡ ನಾವು ಗೌರವಿಸ್ತೀವಿ ಅವರವರೇ ಧರ್ಮದ ಕೇಂದ್ರಗಳನ್ನ ಅವರವರು ವಹಿಸಿದೆ ಸರ್ಕಾರ ಈಗಾಗಲೇ ನೋಡಿದ್ರೆ ಹೆಚ್ಚಿನ ದೇವಾಲಯಗಳು ಚರ್ಚ್ಗಳು ಮಸೀದಿಗಳು ಎಲ್ಲದಕ್ಕೂ ಅವರು ವಹಿಸಿದ್ದಾರೆ ಇದು ಭಗವಾನ್ ಬುದ್ಧರು ಜ್ಞಾನೋದಯ ಪಡೆದಂತ ಏನು ವಿಹಾರ ಇದೆ ಆ ಜಾಗವನ್ನ ಬೌದ್ಧರಿಗೆ ವಹಿಸ್ಬೇಕು ನಮ್ಮ ಮನವಿ ಒತ್ತಾಯ ಒತ್ತಡ ಅದಾದ್ಮೇಲೆ ಕೊನೆಗೆ ಬೇರೆ ದಾರಿ ಇಲ್ಲ ನಮ್ಗೆ ನಾವು ಬೌದ್ಧರು ಶಾಂತಿ ಮಾರ್ಗದಲ್ಲಿ ಹೋಗುವವರು ಯಾರು ನಾವು ವಿರೋಧ ಮಾಡೋದಾಗ್ಲಿ ತೊಂದರೆ ಮಾಡುವಂತ ಉದ್ದೇಶ ನಮ್ಗಿಲ್ಲ ನಮ್ಗೆ ಏನಂತಾರೆ ಇದು ಆಗಿಲ್ಲ ಅಂತ ಅಂತ ಬಂದಾಗ ನಾವು ಪ್ರಾಣತ್ಯಾಗವನ್ನು ಮಾಡೋದಕ್ಕೆ ನಾವು ಒಂದು ಹತ್ತು ಜನ ಬಿಕ್ಕು ತರಲಿ ಬೇರೆ ದಾರಿ ಇಲ್ಲ ನಮಗೆ ನೂರ ಮೂವತ್ತು ವರ್ಷ ಇತಿಹಾಸ ಇರುವ ಈ ಹೋರಾಟಕ್ಕೆ ನೂರ ಮೂವತ್ತು ವರ್ಷ ಆದರೂ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಮ್ಗೆ ಅಂತಿಮ ಹೋರಾಟ ಅದೊಂದೇ ಯಾಕಂದ್ರೆ ಭಗವನ್ ಬುದ್ಧರ ಕಾಲದಿಂದ ಸಾಮ್ರಾಟ್ ಅಶೋಕರ ಕಾಲದಿಂದಲೂ ಯಾವ್ದಾದ್ರು ಕೆಲಸ ಆಗ್ಲೇಬೇಕು ಅಂದಾಗ ಬೌದ್ಧ ಬಿಕ್ಕುಗಳು ಹಠ ಹಿಡಿದಂತ ಎಲ್ಲ ನಿದರ್ಶನಗಳು ಹಾಗಾಗಿ ನಾವು ಇಲ್ಲಿ ಕರ್ನಾಟಕದಿಂದ ಸುಮಾರು ಐವತ್ತು ಸಾವಿರ ಜನರವರೆಗೂ ಹೆಚ್ಚು ಕಡಿಮೆ ಅಷ್ಟು ಜನ ಇಲ್ಲಿ ಕರ್ನಾಟಕದಿಂದಾನೆ ಹೋಗ್ತಾ ಇದ್ದಾರೆ ಎರಡು ಮೂರು ಟ್ರೈನೇ ಇವಾಗ ಬುಕ್ ಮಾಡಿದ್ವಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಹೋಗ್ತಾ ಇದ್ವಿ ಹಾಗೆ ಸಹಕಾರವನ್ನು ಕೂಡ ನಾವು ನೀಡ್ತಾ ಇದ್ವಿ ಇಲ್ಲಿ ಬಹಳ ಮುಖ್ಯವಾಗಿ ಬತ್ತೆ ವಿನಯಾಚಾರ್ಯ ಅವರು ಮತ್ತು ಹೀಗೆ ಬೆಕ್ಕುಗಳೆಲ್ಲರೂ ಸೇರಿ ನಡೆಸ್ತಾ ಇರುವಂತಹ ಹಂಗ ಕರ್ನಾಟಕದಿಂದ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಸಹಕಾರ ನೀಡ್ತಾ ಇರುವಂತಹ ರಾಜ್ಯ ಯಾವುದಂದ್ರೆ ಕರ್ನಾಟಕ ಹಾಗಾಗಿ ಕರ್ನಾಟಕದ ನೀವು ಮಾಧ್ಯಮ ಮಿತ್ರರು ಇದಕ್ಕೆ ಹೆಚ್ಚಿನ ಸಹಕಾರ ಅಂತ ಹೇಳಿ ನಾನು ಕೇಳ್ಕೊಳ್ತಾ ನನ್ನ